ಬರಿ ಬಾರಿಸೋನು ನನ್ನ ಕೈಲಿ ಬರಿಸೋನು, ಬರಿ ಬಾರಿಸೋನು ನನ್ನ ಕೈಲಿ ಬರಿಸೋನು, ಬ್ರಹ್ಮ ನಡೆಯೋದ್ನ ಬರಿಸೋನು, ಹಣೆ ಮೇಲೆ ಬರದವನಿ ಪ್ರತಿಯೊಬ್ರು ಹಣೆಲಿ ಬರೆದವನಿ, ನನಗೆ ತಿಳಿಸಂತ ಬರೆದವನೇ. ಬರಿ ಬಾರಿಸೋನು ನನ್ನ ಕೈಲಿ ಬರಿಸೋನು, ಬರಿ ಬಾರಿಸೋನು ನನ್ನ ಕೈಲಿ ಬರಿಸೋನು, ಪ್ರತಿಯೊಬ್ರು ಮನೇಲಿ ನಡೆಯೋದು ಅಂತೇದು, ಬ್ರಹ್ಮ ಕೊಟ್ಟಿರೋದು ವಿದ್ಯಾ ಬುದ್ಧಿ ನನಗೆ ಗುರು ಈವನೇ, ಗುರು ಈವನೇ ಬ್ರಹ್ಮ ಪ್ರತಿವಾಬ್ನ ನಗ್ಸೋ ನಾನು ಕುಸಿತಾರನು ಯಾರಿಗೂ ನೋವು ಮಾಡಲ್ಲ. ಬರಿ ಬಾರಿಸೋನು ನನ್ನ ಕೈಲಿ ಬರಿಸೋನು, ಬರಿ ಬಾರಿಸೋನು ನನ್ನ ಕೈಲಿ ಬರಿಸೋನು, ಬ್ರಹ್ಮ ನಡೆಯೋದ್ನ ಬರಿಸೋನು.